ನಮಸ್ಕಾರ ರೀ ತಿಂಡಿ ಮಂದಿ. ಇವತ್ತಿನ ಮ್ಯಾಚ್ ಏನು ರಿವೆಂಜ್ ತೀರ್ಸಬೇಕಾಯ್ತು. MI ಅವ್ರು ಕೂಡ ರಿವೆಂಜ್ ಏನು ತೀರ್ಸಿದ್ವಿ, ಆದ್ರೆ ಎದಕ್ಕೆ ಬಂತು ರಿವೆಂಜ್? ತೀರ್ಸಂದ್ರೆ ಪರವಾಗಿಲ್ಲ, ಮ್ಯಾಚ್ ಗೆದ್ರು ಪರವಾಗಿಲ್ಲ. ಯಾಕಪ್ಪ ಅಂದ್ರೆ ನಾವು ಆಗಲೇ WPL ಅಂತ ಹೊರ್ಗ ಹೋಗ್ಬಿಟ್ಟಿವಿ. ಆದ್ರೆ ಲೇಟಾಗಿ ನಮ್ಮ WPL ಹುಡುಗಿಯರು ಫಾರ್ಮ್ ಬಂದ್ ಕಾಸಿ ಆಡಕ್ ಕುಂತಾರ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಮೊದಲೇ ಈ ರೀತಿ ಆಡ್ಬಿಟ್ಟಿದ್ರಪ್ಪ ಅಂದ್ರೆ ನಾವು ಮ್ಯಾಚ್ ಗೆದ್ದು ಬಿಡ್ತಿದ್ವಿ. ಗೆದ್ದು ಕಾಸಿ ಅಲ್ಲಿ ಅನ್ನೋಕ್ಕಿಂತ ನಾವು ಎಲ್ಲಿ ಮೋಸ್ಟ್ ಮಿಸ್ಟೇಕ್ ಎಲ್ಲಿ ಮಾಡಿದೇವಪ್ಪ ಅಂದ್ರೆ, ಬೆಂಗಳೂರಾಗ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಎರಡು ಮ್ಯಾಚ್ ಗೆದ್ದು ಬಿಟ್ಟಿದ್ದೆಪ್ಪ ಅಂದ್ರೆ ಅಲ್ಲಿ ಭಾಳ ಅನುಕೂಲ ಆಕ್ಕಿತ್ತು. ಮತ್ತು ಇಲ್ಲ ಬೇರೆ ಸ್ಟೇಡಿಯಮ್ದಾಗ ಆಡಕ್ಕೆ ಕುಂತಿದ್ದೇವಲ್ಲ, ಅಲ್ಲೇ ಇಲ್ಲೊಂದು ಯಾವಾಗಾರ ಒಂದೊಂದು ಗೆದ್ಕೊಂಬಂದು ಬಿಟ್ಟಿದ್ದಪ್ಪ ಅಂದ್ರೆ ಆರಾಮ್ ಭಾಳ ಅನುಕೂಲ ಆಗಿಬಿಡ್ತಿತ್ತು. ಇವರು UP warriors ಅವ್ರು ಮೊನ್ನೆ ಅವ್ರು ಕೂಡ ಒಂದು ಗೆದ್ದು ಬಿಟ್ಟಿದ್ದಪ್ಪ ಅಂದ್ರೆ ಅದೊಂದ್ರ ಪೂರ ಅನುಕೂಲ ಆಗಿಬಿಡ್ತಿತ್ತು. ಯಾಕಪ್ಪ ಅಂದ್ರೆ ಲಾಸ್ಟ್ MI versus GG ಐತ್ರಿ, ಅವ್ರು ಕೂಡ ಏನು ನೋಡ್ಕೊಂತ ಕುಂದಿರ್ತಿದ್ವಿ. ಯಾಕಪ್ಪ ಅಂದ್ರೆ ಅವ್ರು ಇವ್ರು ಸೋತ್ರು ಹಂಗ ಹಿಂಗ ದೇವರು ದಿಂಡ್ರ ಅಂತ ಹೇಳ್ಕೇಸಿ ನೋಡ್ಕೊಂತ ಕುಂತು ಬಿಡ್ತಿದ್ವಿ. ಆದ್ರೆ ಎದಕ್ಕೆ ಬಂತು? ನಾವು ಮೊನ್ನೆ UP warriors ಕೂಡ ಅವ್ರು ಹೊಂಟ್ರ ಅಂತ ಹೇಳ್ಕೇಸಿ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ರು. ಬರ್ರಿ, ಏನು ಮಾಡೋಕ್ಕಾಗಲ್ಲ. ಈ ಸೀಸನ್ ಅಂತೂ ಕಪ್ ನಾವು ಮರ್ತು ಹೋದ್ವಿ, ಸೋತನು ಸೋತ್ವಿ. ಆದ್ರೆ ಇವತ್ತಿನ ಮ್ಯಾಚ್ ಮಾತ್ರ ತಿಂಡಿ ಮೇಲೆ ಆಡ್ಯಾರ. ಅದ್ರದ್ದು ರಿವ್ಯೂ ಕೊಡ್ತೀನಿ, ಮತ್ತೆ ಅದು ಸಾರಾಂಶ ಏನೇನೈತಿ, ಹೆಂಗೆ ಹೆಂಗೆ ಆಡಿದ್ರ ಅಂತ ಹೇಳ್ತೀನಿ. ಮೊದಲಿಗೆ MIದವರು ಟಾಸ್ ಗೆದ್ದ ಕಾಸಿ ಬಾಲಿಂಗ್ ಚಾಯ್ಸ್ ಮಾಡಿ ಅವರು ಬಾಲಿಂಗ್ ಹಾಕಕ್ಕೆ ಹೋದ್ರು, ನಾವು ಬ್ಯಾಟಿಂಗ್ ಆಡಕ್ಕೆ ಬಂದ್ವಿ. ಆದ್ರೆ ನಮ್ಮ ಮೇಘ್ನಾ ಅವರು ಒಂದಿಟ್ಟು ಚೇಂಜ್ ಮಾಡಿ ಬಂದಿತ್ತಲ್ಲ, ಅವರು ಬೆಂಕಿ ಬೆಂಕಿ ಆಡಿದ್ರು. ಮತ್ತು ಸ್ಮೃತಿ ಮಂದಾನ ಅವರು ಫಸ್ಟ್ ಟೈಮ್ ಒಂದು ಮ್ಯಾಚ್ನಾಗೆಲ್ಲೋ 87 ಹೊಡೆದಿದ್ರು. ಆದ್ರೆ ಇವಾಗ MI ಮೇಲೆ ಒಳ್ಳೆ ಹಾಫ್ ಸೆಂಚುರಿ ಮಾಡ್ಯಾರ. ಆದ್ರೆ ನಮ್ಮ ಎಲಿಸ್ ಪೆರಿ ಅವ್ರದ್ದು ಸ್ವಲ್ಪ ಹಾಫ್ ಸೆಂಚುರಿ ಮಿಸ್ ಆಯ್ತು ಅಂತ ಅನ್ಕೋಬೋದು. ಯಾಕಪ್ಪ ಅಂದ್ರೆ 49 ಹೊಡ್ಕಾಸಿ ಔಟ್ ಆದ್ರು. ಆದ್ರೆ ಎಲಿಸ್ ಪೆರಿ ಅವರು ವಾಸಲೆ ಫೈನಲ್ದಾಗ ಕಪ್ ಗೆಲ್ಲ ಕಾರಣ ಅವರು ಎಲಿಸ್ ಪೆರಿ ಅವರ ಬಾಲಿಂಗ್. ಆದ್ರೆ ಈ ಸಮಯ ಬಾಲಿಂಗ್ ಸ್ವಲ್ಪ ಚೆನ್ನಾಗಿ ಹಾಕಿಲ್ಲ. ಮತ್ತೆ ಅವರು ಹಾಫ್ ಸೆಂಚುರಿ ಹೊಡಿಲಾರ್ದ ಬಾಲಿಂಗ್ನೇ ಹೊಡಿಸ್ಕೊಂಬಿಟ್ರು. 53 ರನ್ ಹೊಡಿಸ್ಕೊಂಡಾರ, ಎರಡು ವಿಕೆಟ್ ತಕೊಂಡಾರ. ಮತ್ತು ನಮ್ಮ ಸ್ನೇಹ ರಾಣಾ ಅವರು ವಾಸಮೆ ಬ್ಯಾಟಿಂಗ್ನ್ಯಾಗ ಹೆಂಗ ಹೆಸರು ಮಾಡಿದ್ರು, ಅದೇ ರೀತಿ ಈ ಸಮಯ ಮುಂದಿನ ಸೀಸನ್ ನಮ್ಮನ್ನ ಆಡ್ಸಬೇಕಂತ ತಿಳ್ಕಸಿ ವಾಸಲೆ 6 ಬಾಲಿಗೆ 26 ರನ್ ಹೊಡೆದಿದ್ರಲ್ರಿ. ಈ ಸಮಯ ಏನು ಮಾಡ್ರಪ್ಪ ಅಂದ್ರೆ ರನ್ ಹೊಡೆದಿಲ್ರಿ ಅವರು. ಆದ್ರೆ ಈ ಸಮಯ ಬಾಲಿಂಗ್ನ್ಯಾಗ ಪ್ರೂವ್ ಮಾಡ್ಕೊಂಡಾರ ತಾವು. ಅಂದ್ರೆ ನನ್ನ ಆಟ ಇನ್ನೂ ಚೆನ್ನಾಗೈತಿ, ನನ್ನ ಮುಂದೆ ಸಮಯ ಚಾನ್ಸ್ ಕೊಡ್ರಿ ಅನ್ನಕ್ಕ ಅವ್ರ ಆಟ ಪ್ರೂವ್ ಮಾಡ್ಕೊಂಡಾರ.
ಹಾಂ, 4 ಓವರಿಗೆ 3 ವಿಕೆಟ್ ತಗೊಂಡ್ರ ಸ್ನೇಹ ರಾಣಾನವರು. ಮತ್ತು ಪ್ರಿಯ ಗ್ರಾತ್ ಅವರು, ಅವರೊಂದು 2 ವಿಕೆಟ್ ತಗೊಂಡ್ರ. ಅಲ್ಲಿ ಇಲ್ಲಿ ಬಂದು ಆ ಸ್ಕೋರ್ RCB score ಮುಟ್ಟಕ್ಕಾಗಲಾರ್ದ MIದವರು 188 ಹೊಡೆದು 9 ವಿಕೆಟ್ ಹೊಡೆದಸಿ MIದವ್ರು ಸೋತ್ರು. ರಿವೆಂಜ್ ಏನು ತೀರ್ಸಂದೀವಿ, ಆದ್ರೆ ಉಪಯೋಗಕ್ಕೆ ಏನು ಬರಲಿಲ್ಲ. ಇದೇ ಥರ ಮೊದಲೇನಾರ ಆಟ ಆಡ್ಬಿಡ್ತಾರಪ್ಪ ಅಂದ್ರೆ ಬೆಂಕಿ ಕಿತ್ತದು. ಆದ್ರೆ ಏನು ಮಾಡ್ತೀರಿ? ಹಣೆ ಬಾರಿ ಇಲ್ಲಿ ಇರಬೇಕತ್ತಪ್ಪ, ಇಲ್ಲಿ ಆಕೈತಿ. ಆದ್ರೆ ಈ ಸಮಯ ಮಾತ್ರ ನಮ್ಮ WPL RCB ಹುಡುಗಿಯರಿಗೆ ಗುಡ್ ಬೈ ಅಂತ ಹೇಳಿ ಕಳಿಸಿ ನಮಸ್ಕಾರ ಅವರಿಗೆ. ಮತ್ತೆ ನಮ್ಮದು ಈಗ IPL ಚಲೋ ಕುಂತೈತಿ. ಎಲ್ಲರೂ ಹುಡ್ರು ಹೋಮ್ ಗ್ರೌಂಡಿಗೆ ಬಂದಾರ, ಅವ್ರವ್ರ ಕೆಲಸ ಚಲೋ ಮಾಡ್ಕೊಂತಾರ. ಆದ್ರ ಎಷ್ಟೋ ವರ್ಷಗಳಿಂದ ಸೋತ್ಕೊಂತ ಬಂದಿರುವಂಥ ನಮ್ಮ RCB ಹುಡುಗರ ಟೀಮ ಬಿಟ್ಟು ಕೊಟ್ಟಿಲ್ಲ. ಇನ್ನು ಬರೀ 3 ಸೀಸನ್ ಏನು ಆಯ್ತು ಇವಾಗ, ಅದ್ರಾಗ ಒಂದು ಕಪ್ ಎತ್ತೀವಿ. ಈ ಸಮಯ ಇದನ್ನ ಬಿಟ್ಟು ಕೊಡ್ತೀವ? ಬಿಟ್ಟು ಕೊಡೋ ಮಾತೇ ಇಲ್ಲ. ಬರ್ರಿ, ಮತ್ತೆ ಮುಂದೆ ಸೀಸನ್ ಭೇಟಿಯಾಗಮ್ಮ WPL ಅಷ್ಟ. ಈಗ IPL ಚಲೋ ಆಗುತ್ತ, IPL ನೋಡಮ್ರಿ. ನಮಸ್ಕಾರ.